ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು SamrudhiVlogs ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ, ನಾನು ನೀವು ದಿನಾಲೂ ಆ ಕೆಮಿಕಲ್ ರಹಿತವಾಗಿರುವಂಥ ಸೋಪ್ಗಳನ್ನ ಯೂಸ್ ಮಾಡೋ ಬದಲು ಮುಖಕ್ಕೆ ಹರ್ಬಲ್ ಪೌಡರ್ನ ನಾನು ಹೇಳ್ತೀನಿ. ಇದೇನಿಲ್ಲ, ನಿಮ್ಮ ಮನೆಯಲ್ಲಿ ಊಟ ಮಾಡೋ ಐಟಮ್ಸಿಂದನೇ ನೀವು ಮಾಡ್ಕೋಬೋದು. ಎಲ್ಲರ ಮನೆಯಲ್ಲೂ ಇದಿದ್ದೇ ಇರ್ತದೆ. ಇದನ್ನು ನೀವು ದಿನಾಲೂ ಹಚ್ಕೊಂಡು ನೋಡಿ, ನಿಮ್ಮ ಮುಖದಲ್ಲಿ ಎಷ್ಟು ಬದಲಾವಣೆ ಕಾಣಿಸ್ತದೆ ಅಂತ ನಿಮಗೆ ಗೊತ್ತು. ಏ ಸುಲಭವಾಗಿ ಮಾಡ್ಕೋಬೋದು. ಆಮೇಲೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವಾಗ ಏನು ಮಾಡಬೇಕಂದ್ರೆ, ಫಸ್ಟು ಒಂದು ಇನ್ನೂರು ಗ್ರಾಮಷ್ಟು ಹೆಸರು ಕಾಳನ್ನು ತೆಗೆದುಕೊಂಬಿಡಿ. ತೆಗೆದುಕೊಂಡಾದಮೇಲೆ ಅದನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಬಿಡಿ. ಪೌಡ್ರ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಆಯಿತು. ಒಂದು ಬಾಟ್ಲಲ್ಲಿ ಇಟ್ಕೊಂಬಿಟ್ರೆ ರೆಡಿ ನಿಮ್ಮದು ಫೇಸ್ ವಾಶ್ ಪೌಡ್ರ್. ಇದು ತುಂಬಾ ಈಜಿ, ಏನು ಮಾಡಬೇಕಾಗಿಲ್ಲ. ಇದೇ ಪೌಡ್ರನ್ನ ನೀವು ಡೈಲಿ ನೀವು ಒಂದು ಒಂದು ಸ್ಪೂನಷ್ಟು ತೆಗೆದುಕೊಳ್ಳೋದು, ಅದಕ್ಕೊಂದು ಸ್ವಲ್ಪ ನೀರಾದರೂ ಮಿಕ್ಸ್ ಮಾಡ್ಕೊಬೋದು ಅಥವಾ ಹಾಲಾದರೂ ಮಿಕ್ಸ್ ಮಾಡ್ಕೊಬೋದು, ಏನಾದರೂ ಮಿಕ್ಸ್ ಮಾಡ್ಕೊಂಬಿಟ್ಟು ಮುಖಕ್ಕೆ ಹಚ್ಕೊಂಬಿಟ್ಟು ತೊಳ್ಕೊ ಉಜ್ಕೊ ಒಂದು ಸ್ವಲ್ಪ ಎರಡು ನಿಮಿಷ ಉಜ್ಕೊಂಬಿಡಿ. ಉಜ್ಕೊಂಡಾದ್ಮೇಲೆ ಮುಖ ತೊಳ್ಕೊಂಬಿಡಿ. ನೋಡಿ, ನೀವು ಡೈಲಿ ಈ ಥರ ಮಾಡ್ತಾ ಬನ್ನಿ, ನಿಮ್ಮ ಮುಖದಲ್ಲಿ ಎಷ್ಟು ಚೇಂಜ್ ಅನ್ನಿಸ್ತದೆ. ಕೆಮಿಕಲ್ ಇರೋ ಸೋಪ್ಗಳನ್ನ ಯೂಸ್ ಮಾಡಲೇಬೇಡಿ. ನಾನಂತೂ ಇದು ದಯವಿಟ್ಟು ನಾನು ಅದನ್ನೇ ಹೇಳೋದು ನಾ ಎಲ್ರಿಗೂ. ಇದನ್ನ ಮಾಡಿ ನೋಡಿ, ನಿಮ್ಗೆ ಇದ್ರ ಬೆನಿಫಿಟ್ ಅಂತೂ ಖಂಡಿತ ಸಿಕ್ಕೇ ಸಿಗ್ತದೆ. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿನ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಮೇಲೆ ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.